ಧ್ವನಿ ನ್ಯೂಸ್ಗೆ ಸ್ವಾಗತ.
ಪುಟ್ಟ ತಂಗಿ ಅಣ್ಣನಿಗೆ ರಾಖಿ ಕಟ್ಟಿ ಹಾರೈಸಿದ ಪುಟ್ಟ ಬಾಲಕಿ ಕಂದಮ್ಮ ಶ್ರುತಿ ಎಂಬ ತಂಗಿಯಿಂದ ಅಣ್ಣನಿಗೆ ರಕ್ಷಾಬಂಧನ ಆಚರಣೆ ಜರುಗಿದೆ. ರಕ್ಷಾಬಂಧನ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಿದ ಕೊಪ್ಪಳದ ಯರೇಹಂಚಿನಾಳ ಗ್ರಾಮದ ಶ್ರುತಿ ಕೋಳೂರ ಎಂಬ ಪುಟ್ಟ ಬಾಲಕಿ ತಂಗಿ ಅಣ್ಣ ತಿಲಕ ಕೋಳೂರ ಎಂಬ ಅಣ್ಣನ ಹಣೆಗೆ ವಿಭೂತಿ ಹಚ್ಚಿ ಕುಂಕುಮ ಹಚ್ಚಿ ಬಲಗೈಗೆ ರಾಖಿ ಕಟ್ಟಿ ಅಣ್ಣನಿಗೆ ಪೂಜಿಸಿ ಆರತಿ ಬೆಳಗಿ ಬಾಯಿಲಿ ಸಕ್ಕರೆ ಹಾಕಿ ಬಾಯಿ ಸಿಹಿ ಮಾಡಿ ಅಣ್ಣನನ್ನ ಹಾರೈಸಿ ರಕ್ಷಾಬಂಧನ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಿದ್ರು. ಶ್ರುತಿ ತಂದೆ ಮಾಂತೇಶ್ ಕೋಳೂರ ಎಂಬ ಪುಟ್ಟ ಬಾಲಿಕೆಯನ್ನ ನೋಡಿ ಕಲಿಯಬೇಕಾದ ದೃಶ್ಯ ಕಂಡುಬಂದಿದ್ದು ಕೊಪ್ಪಳದ ಯರೇಹಂಚಿನಾಳ ಗ್ರಾಮದಲ್ಲಿ. ಈ ರಕ್ಷಾಬಂಧನ ಹಬ್ಬದ ಆಚರಣೆ ಆಗಸ್ಟ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಶನಿವಾರ ದಿವಸ ಪೂರ್ಣಿಮೆಯಾದ ಶ್ರಾವಣ ತಿಂಗಳ ದಿನಾಂಕಕ್ಕೆ ಬರುವುದರಿಂದ ಒಳ್ಳೆಯ ವಿಶೇಷ ಮಹತ್ವ ಹೊಂದಿದೆ. ಈ ರಕ್ಷಾಬಂಧನ ಈ ಶುಭ ಸಂದರ್ಭದಲ್ಲಿ ಶುಭ ಮುಹೂರ್ತದಲ್ಲಿ ದೇಶದ ಅತ್ಯಂತ ಸಹೋದರಿ ಸಹೋದರಿಯರಿಗೆ ಈ ರಕ್ಷಾಬಂಧನದ ಆಚರಣೆಯು ಅದ್ದೂರಿಯಾಗಿ ನಡೆಯುತ್ತೆ. ಈ ರಕ್ಷಾಬಂಧನ ದಿನದಂದು ಕುಟುಂಬದಲ್ಲಿ ಖುಷಿ ಮತ್ತು ಉತ್ಸಾಹ ತುಂಬಿದ ಸಹೋದರ ಮತ್ತು ಸಹೋದರಿಯರ ನಡುವೆ ಅತ್ಯಂತ ಪ್ರೀತಿಯ ಸಂಕೇತವಾಗಿ ಆರೋಗ್ಯವಂತ ಆಗಿರಲು ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರ ಕಡೆಯಿಂದ ರಾಖಿ ಕಟ್ಟಿಸಿಕೊಂಡು ಸಹೋದರಿ ಸಹೋದರಿಯರಿಗೆ ಮುಖ್ಯವಾಗಿ ಆಯುಷ್ಯ ಆರೋಗ್ಯ ಹೆಚ್ಚಿಸಲಿ. ಈ ರಕ್ಷಾಬಂಧನದ ಹಬ್ಬವು ಭಾರತೀಯ ಸಂಸ್ಕೃತಿ ಸಹೋದರಿ ಹಾಗೂ ಸಹೋದರಿಗೆ ಒಳ್ಳೆಯದಾಗಲಿ, ಈ ಬಾಂಧವ್ಯ ವಿಶೇಷವಾಗಿರಲಿ ಅಂತ ಅಣ್ಣ ತಮ್ಮಂದಿರು ಈ ತಾಯಿ ಚಾಮುಂಡೇಶ್ವರಿ ನಾಡಿನ ಎಲ್ಲ ಸಹೋದರಿಯರಿಗೆ ರಕ್ಷಿಸಲಿ, ಒಳ್ಳೆಯ ಶಕ್ತಿ ನೀಡಲಿ ಎಂದು ಶುಭ ಸಂದರ್ಭದಲ್ಲಿ ಚಾಮುಂಡೇಶ್ವರಿಗೆ ನೆನೆದು ಹಾರೈಸುತ್ತಾರೆ ಅಣ್ಣ ತಮ್ಮಂದಿರು. ಕಷ್ಟ ಸುಖ ಹಂಚಿಕೊಳ್ಳಲು ಅಕ್ಕ ತಂಗಿ ಇರಬೇಕು. ಏನೇ ಬರ್ಲಿ ನಾನಿದ್ದೀನಿ ಧೈರ್ಯ ತುಂಬುವುದಕ್ಕೆ ಅಣ್ಣ ತಮ್ಮಂದಿರು ಇರಬೇಕು. ಸಹೋದರತೆಯ ಸಂಕೇತವಾಗಿ ಈ ರಕ್ಷಾಬಂಧನ ಹಬ್ಬದ ನಾಡಿನ ಎಲ್ಲ ಸೋದರಿ ಸೋದರಿಯರಿಗೆ ಹಾರ್ದಿಕ ಶುಭಾಶಯಗಳು ತಿಳಿಸುತ್ತಾ ರಕ್ಷಾಬಂಧನದ ಹಬ್ಬದ ಆಚರಣೆ ಮಾಡಿದ್ರು. ಅಂದಪ್ಪ ಕೋಳೂರ, ಕೊಪ್ಪಳ.